ಹೆಣ್ಣು ಕೇಳಿದ್ದಾರೆ ಹುಡುಗಿನ.
ಹಾಂ,
ಇವರು ತಂದೆ ತಾಯಿಗಳು ಇನ್ನೂ ಚಿಕ್ಕ ಹುಡುಗಿದ್ದಾಳೆ, ನಾವು ಕೊಡಲ್ಲಪ್ಪ ಹುಡುಗಿನ, ಇನ್ನೂ ಸ್ವಲ್ಪ ದಿನ ಅವಳು ಓದಲಿ, ಇನ್ನೂ ಸ್ವಲ್ಪ ದೊಡ್ಡ ಇದಾಗಲಿ ಆಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ.
ಅಷ್ಟೇ ಅವರು ದ್ವೇಷ ಇಟ್ಕೊಂಡು ಈ ಹುಡುಗಿ ಮೇಲೆ, ಈ ಹುಡುಗಿ ನನ್ನ ಮದುವೆ ಆಗಿಲ್ಲಲ್ಲ, ಬೇರೆ ಯಾರಿಗೂ ಮದುವೆ ಆಗ್ಬಾರ್ದು, ಇರಲೇಬಾರ್ದು ಅಂದ್ಬಿಟ್ಟು ಅವರು ಅದೇ ಥರ ಇಟ್ಕೊಂಡು mata manthra ಮಾಡಿ 3 ದೆವ್ವ ಕಳಿಸಿ ಈ ಥರ ಮಾಡಿಟ್ಬಿಟ್ಟಿದ್ದಾರೆ ಸರ್ ಹುಡುಗಿ.
ಕಾಲು ಅವೆಲ್ಲ ಬೆರಳು ಅಂಗಾಲು ಸರ್ತಿ ನನಗೆ ನಡೆಯಕ್ಕೆ ಬರ್ತಾ ಇದ್ದಿಲ್ಲ ರೀ.
ಸರ್ ಇವ್ರಿಗೆ 2 ವರ್ಷ ಆಯಿತು. 2 ವರ್ಷದಿಂದ ಇವ್ರಿಗೆ ಹೊಟ್ಟೆ ನೋವು, ತಲೆನೋವು, ಕತ್ತು ನೋವು ತುಂಬ ಕಷ್ಟಪಟ್ಟಿದ್ದಾರೆ.
ಹ್ಞೂ
ತುಂಬ ತುಂಬ ನೋವು ಅನುಭವಿಸಿದ್ದಾರೆ. ಬಟ್ ಎಲ್ಲಿ ವಾಸಿ ಆಗಿಲ್ಲ ಅವ್ರಿಗೆ. ಹಾಸ್ಪಿಟ್ಲು ಒಂದು 50,000 ರೂಪಾಯಿ ಗಂಟೆ ಖರ್ಚು ಮಾಡಿದ್ದಾರೆ.
50,000 ಖರ್ಚು ಮಾಡಿ
ಹ್ಞೂ ಹ್ಞೂ
ಅಷ್ಟು ಖರ್ಚು ಮಾಡಿದರೂ ಇವ್ರಿಗೂ ವಾಸಿ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಞೂ
ಇಲ್ಲಿ ನನ್ನ ಹತ್ರ 2 ಟೈಮ್ ಬಂದರು, ಈಗ ಪೂರ್ತಿ ತೆಗ್ದೀನಿ ಸರ್.
ಹ್ಞೂ.
ಅವ್ರ ಹತ್ರನೇ ಕೇಳ್ಕೊಬೋದು, ಅವ್ರಿಗೆ ಏನೇನು ತೊಂದರೆ ಇತ್ತು, ಯಾವ ಥರ ಆಗಿದೆ ಅಂತ ಅವ್ರನ್ನ ಹತ್ರ ಕೇಳ್ಕೊಬೋದು.
ಸೊ ಈಗ ಇದೊಂದು ಮಳೆ, ಈಗ ನಿಂಬೆಹಣ್ಣಿಗೆ ಮಳೆ ಚುಚ್ಚಿದ್ದೀರಾ, ಮತ್ತು ಈ ತೆಂಗಿನಕಾಯಿಗೂ ಈ ಥರ ಒಂದು ಮಳೆ ಚುಚ್ಚಿದೆ.
ಹ್ಞೂ
ಫಸ್ಟ್ ನಾನು ಈ ಥರ ಎಲ್ಲೂ ಚುಚ್ಚಿದ್ದು ನೋಡಿರಲಿಲ್ಲ. ಇದು ಯಾವ ಥರ ಮೇಡಮ್, ಏನಿದು?
ಇದು ಸರ್ ಇವಾಗ ಇವ್ರಿಗೆ ಮೈ ಮೇಲೆ ಒಂದೊಂದು ಕಾಯಿಲೆಗಳು ಇರ್ತವೆ. ಆ ಕಾಯಿಲೆಗಳು ಏನು ಮಾಡಿದ್ರೂ ಹೋಗೋದಿಲ್ಲ. ಅವಾಗ ನಾವೇನು ಮಾಡ್ತೀವಿ ಅಂದರೆ, ಇದಕ್ಕೆ ಮಂತ್ರ ಇದೆ. ಆ ಮಂತ್ರ ಹೇಳಿ ಆ ಜಾಗ ಎಲ್ಲಿ ನೋವಿದೆ ಆ ಜಾಗದಲ್ಲಿ ಇಟ್ಬಿಟ್ಟು ನಾವು ಅಲ್ಲಿ ಲೆಮನ್ ಚುಚ್ತೀವಿ, ಅಲ್ಲಿ ಇದು ಮಳೆ ಚುಚ್ತೀವಿ.
ಹ್ಞೂ
ಮಳೆ ಚುಚ್ಚಿದಾಗ ಅದು ಸ್ವಲ್ಪ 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 ಇದ್ರೊಳಗಡೆ ಬರುತ್ತೆ, ಕಾಯಿ ಒಳಗಡೆ ಬರುತ್ತೆ, ಲಿಮ್ಮನ್ ಒಳಗಡೆ ಬರುತ್ತೆ. ಅವಾಗ ಬಂದಾಗ ಅದನ್ನ ಇದ್ರೊಳಗಡೆ ನಾವು ಬಂಧನ ಮಾಡ್ತೀವಿ.
ಹ್ಞೂ
ಬಂಧಿಸ್ಬಿಟ್ಟು ಇವ್ರಿಗೆ ಲಾಸ್ಟು ಅವ್ನು ಕೇಳ್ತೀವಿ, ನೋವು ಇದೆಯಮ್ಮ ಇಲ್ಲವ ಅಂತ ಕೇಳ್ತೀವಿ. ಇಲ್ಲಾಂದರೆ ನಾವು ಅದನ್ನ ಸ್ಟಾಪ್ ಮಾಡ್ತೀವಿ. ಇಲ್ಲ ಇದೆ ಅಂದರೆ ಮತ್ತು ಅಲ್ಲೇ ಇಟ್ಬಿಟ್ಟು ಮತ್ತೆ ಮಂತ್ರ ಹೇಳಿ ಮತ್ತು ಬಂದ್ ಮಾಡ್ತೀವಿ. ಅದನ್ನ ಬಂದ್ ಮಾಡಿದ ಮೇಲೆ ಮತ್ತೆ ಪೂರ್ತಿ ತೆಗಿತೀವಿ. ಅದ್ರ ಮೈ ಮೇಲೆ ಏನೇನಿದೆ ಎಲ್ಲ ತೆಗೆದ್ಬಿಡ್ತೀವಿ.
ಹ್ಞೂ.
ತೆಗೆದ್ಮೇಲೆ ಇವರಿಗೆ ಇವಾಗ ತೆಗ್ದಿದ್ದೀನಿ ಸರ್, ಇಷ್ಟೆಲ್ಲ ತೆಗ್ದಿದ್ದೀನಿ. ನಿನ್ನೆ ಒಂದೆರಡು ಕಾಯಿ ತೆಗೆದಿದ್ದೆ, ಇವತ್ತು ತೆಗೆದಿದ್ದೀನಿ. ಕೇಳ್ಕೊಳ್ಳಿ ಅಮ್ಮನಿಗೆ ಏನೇನು ತೊಂದರೆ ಇತ್ತು, ಇವಾಗ ಏನೇನು ಕಡಿಮೆ ಆಗಿದೆ ಅಂತ ಅವ್ರನ್ನೇ ಕೇಳ್ಕೊಳ್ಳಿ ಸರ್. ಇವರು ಬಂದು ಮಂಡ್ಯದವರು.
ಮಂಡ್ಯದವರಾ?
ಹಾಂ, ಮಂಡ್ಯದವರು.
ಅವರು ನಮ್ಮ ವೈಫ್ ಆಗಬೇಕು.
ಓಕೆ.
2 ವರ್ಷದಿಂದ ಇದು ಎಲ್ಲೂ ಹುಷಾರಾಯ್ತಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲೂ 50,000 ಖರ್ಚಾಯಿತು.
ಹಾಂ ಹಾಂ.
ನೋವು ಬರ್ತಲೇ ಇತ್ತು, ಕಮ್ಮಿ ಆಗಿತ್ತಿಲ್ಲ.
ಹ್ಞೂ ಹ್ಞೂ.
ಇಲ್ಲಿ ಬಂದಮೇಲೆ ಒಂದು ಸರಿ ಬಂದು ಇದು ಎರಡನೇ ಸರಿ ಬಂದಿರೋದು, ಒಂದು ಸ್ವಲ್ಪ ಪರವಾಗಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ. ಏನೇನು ನಿಮಗೆ ಏನು ಕಾಣಿಸೋದು ಇಲ್ಲ ಯಾವ ಥರ ಅವರು?
ಹೊಟ್ಟೆ ನೋವು ಒಳಗಡೆ, ಆಮೇಲೆ ಕನ್ಸಲ್ಲಿ ಬಂದು ಕಾಣಿಸ್ಕೊಂಡಂಗೆ ಆಗೋದು,
ಹ್ಞೂ, ಕಾಣಿಸೋದು
ಹಾಂ, ಏನು ಕಾಣಿಸೋದು?
ಆ ಥರ.
ಅದೇನು ಅನ್ನೋದು ಗೊತ್ತಿಲ್ಲ, ಯಾರ್ಯಾರೋ ಕಾಣಿಸ್ಕೊಂಡಂಗೆ ಆಗೋದು,
ಯಾರೋ ಬಂದರು ಅಂದಂಗೆ ಕನಸಲ್ಲಿ
ಯಾರು?
ಯಾರು ಅನ್ನೋದು ಗೊತ್ತಿಲ್ಲ ನನಗೆ ಗೊತ್ತಾಯ್ತಿದ್ದಿಲ್ಲ.
ಬರೋದು.
ಹ್ಞೂ ಹ್ಞೂ
ಬಂದಾಗ
ಕಣ್ಣು ಬಿಡೋ ಹೊತ್ತಿಗೆ ಏನೂ ಕಾಣ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನೋವು
ಕಣ್ಣು ಬಿಡೋಕೆ ಹೋಗಿನಿ, ಕಣ್ಣು ಬಿಡೋಕೆ ಆಯ್ತಿದ್ದಿಲ್ಲ.
ಒಂದು ಗಂಟೆ ಚೆನ್ನಾಗಿರೋದು, ಒಂದು ಗಂಟೆ ಹಾಕಲ್ಲ ಅಂತ ಹೋಗಿ ಮನೆಗೆ
ಎಷ್ಟು ವರ್ಷದಿಂದ ಇದು?
2 ವರ್ಷ, ಒಂದು 2 ತಿಂಗಳು ಜಾಸ್ತಿ ಆಗಿರೋದು.
ಈಗ ಒಂದು 2 ತಿಂಗಳಿಂದ ಜಾಸ್ತಿ ಆಗಿರೋದು.
ಹಾಂ.
ಒಟ್ಟು ಕಮ್ಮಿ 2 ವರ್ಷ ಆಯಿತು.
ಹ್ಞೂ.
ಈಗ ಒಂದು 2 ತಿಂಗಳಿಂದ ಈಚೆಗೆ ಜಾಸ್ತಿ ಆಗಿ ನಮಗೆ ಗೊತ್ತಾಗಿದ್ದು.
ಹ್ಞೂ, ಜಾಸ್ತಿ.
ಮೊದಲು ಹಾಸ್ಪಿಟ್ಲ್ ಅದೇ ನೀರು ಮೇಲೆ ಒಂಥರ
ಆಸ್ಪತ್ರೆಯಲ್ಲಿ ಏನಂತ ಹೇಳ್ತಾರೆ?
ಅವರು ಏನೂ ಹಾಕಲ್ಲ.
ಗುಳ್ಳೆ ಅವೆ ಅಂತ ಹೇಳಿದರು
ಹ್ಞೂ
ಹ್ಞೂ, ಅತ್ತೆ ಅದೇ ಹೇಳಿದ್ದು,
ಗರ್ಭಕೋಶದ ಮೇಲೆ.
ಹ್ಞೂ ಹ್ಞೂ.
ಅದು ಹುಷಾರಾಗಲಿಲ್ಲ.
ಇನ್ನೇನು
ಸರಿ, ಅದನ್ನು ತೆಗ್ಸಿದ್ರಾ ಗುಳ್ಳೆ?
ಗುಳ್ಳೆನ ಆಪ್ರೇಷನ್ ಮಾಡೋಂಗಿಲ್ಲ, ಮಾತ್ರೆ ಮೆಡಿಸಿನಲ್ಲಿ ಹುಷಾರಾಯ್ತದೆ ಅಂದರು.
ಹಾಂ ಹಾಂ.
ಎಷ್ಟು ತಗೊಂಡ್ರು ಹುಷಾರಾಗನೇ ಇಲ್ಲ. ನಾನು 50,000 ಖರ್ಚು ಮಾಡಿದೆ, ಹುಷಾರಾಗಲಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆಗಿಲ್ಲ ಬಂದು ಅಮ್ಮನ ಹತ್ರ ಅಲ್ಲ, ಹೊಳೆನರಸೀಪುರ ಹತ್ರ ದೊಡ್ಡ ಕಾಡ್ನೂರು.
ಮಂಡ್ಯ ಅವರು ನೀವು? ಓಕೆ ಓಕೆ. ಏನು ಕೆಲಸ ಮಾಡ್ತೀರಾ?
ಹ್ಞೂ, ನಮ್ಮ ವ್ಯವಸಾಯ
ಹ್ಞೂ ಸರ್, ಹೇಳಿ ಮೇಡಮ್, ಏನು ಸಮಸ್ಯೆ?
ವ್ಯವಸಾಯ ಹ್ಞೂ ವ್ಯವಸಾಯ.
ಇವರು ಹೊಟ್ಟೆಲಿ ಬಂದು ಬ್ರಹ್ಮರಾಕ್ಷಸ ಇತ್ತು ಸರ್.
ಹಾಂ ಹಾಂ ಹಾಂ.
ಈ ಬ್ರಹ್ಮರಾಕ್ಷಸ ತುಂಬ ಇವ್ರಿಗೆ ಹಿಂಸೆ ಕೊಡ್ತಾಯಿತ್ತು.
ಓಕೆ.
ಹಾಗಾಗಿ ನಾನು ಇವ್ರನ್ನ ಮಲಗಿಸ್ಬಿಟ್ಟು ಆ ಹೊಟ್ಟೆ ಮೇಲೆ ಕಾಯಿ ಇಟ್ಬಿಟ್ಟು ಅವ್ರು ಎಲ್ಲಿ ನೋವುದೋ ಅದು ಚೇಂಜ್ ಆಗ್ತಾನೆ ಇರ್ತಿತ್ತು.
ಹಾಂ.
ಎಲ್ಲೆಲ್ಲಿ ಚೇಂಜ್ ಆಗುತ್ತೆ ಅಲ್ಲೆಲ್ಲ ಮಳೆ ಚುಚ್ಚಿ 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 ನಿನ್ನೆ ತೆಗ್ದಿದ್ದೀನಿ ಸರ್. ನಿನ್ನೆ ಸಂಜೆ ತೆಗ್ದಿದ್ದೀನಿ.
ಓಕೆ.
ಇವತ್ತು ಕುಂಬಳಕಾಯಿ ಇದು ತಡೆ ಇದೆ ಅಂದ್ಬಿಟ್ಟು ಬರೋಕೆ ಹೇಳಿದೆ ಲಾಸ್ಟ್ ಇದು ಕುಂಬಳಕಾಯಿ ಮಾಡಿಬಿಟ್ಟು ತೆಗಿಯೋಣ ಅಂತ.
ಹ್ಞೂ ಹ್ಞೂ
ಇವಾಗ ನಿನ್ನೆ ಮಾಡಿದ್ದೆ ಪೂರ್ತಿ ಬ್ರಹ್ಮರಾಕ್ಷಸ ತೆಗೆದ್ಬಿಟ್ಟಿದ್ದೀನಿ.
ಹ್ಞೂ
ಕೇಳಿ ಅಮ್ಮನಿಗೆ ಯಾವ ಥರ ಹೊಟ್ಟೆಯಲ್ಲಿ ನೋವಿತ್ತಮ್ಮ ನಿನಗೆ?
ಹ್ಞೂ, ಕೂತ್ಕೊಳ್ಳೋಕೆ ಆಯ್ತಿತ್ತಿಲ್ಲ. ಬೆಳಗಾನ ನಿದ್ದೆನೇ ಮಾಡ್ತಿದ್ದಿಲ್ಲ ನಾನು.
ಹ್ಞೂ
ಹಾಂ, ಯಾವ ಥರ ಹೊಟ್ಟೆ ನೋವು ಬರ್ತಿತ್ತು, ಹಿಂಡ್ತಾಯಿತ್ತು ಅಂದ್ರಲ್ಲ?
ಕೂತ್ಕೊಳ್ಳಿ ಹಿಂಡ್ತಿತ್ತು ಕಾಯ್ಕೊಂಡು.
ಹ್ಞೂ,
ಈಗೇನು ಪರವಾಗಿಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ
ಸತ್ತೋಗ್ಬಿಡೋಣಂತ ಅಂತ ಹೇಳ್ತಿದ್ರು ತಾನೇ?
ಹ್ಞೂ ಹ್ಞೂ, ಸತ್ತೋಗ್ಬಿಡೋಣ ತಡೆನಾರೆ ಅಂತಿದ್ದೆ,
ಹ್ಞೂ,
ಹ್ಞೂ ಹ್ಞೂ.
ಸತ್ತೋಗ್ಬಿಡೋಣ ಅಂತ.
ಇವಾಗ ಹೇಗಿದೆ?
ಪರವಾಗಿಲ್ಲ ಈಗ, ಒಂದು ಸ್ವಲ್ಪ ಆರಾಮಾಗೈತೆ.
ಆರಾಮಿದೆಯಾ?
ಮೆಟ್ರಲ್ಲಿ ಒಂದು ಸ್ವಲ್ಪ ನೈತಾಡ್ತದೆ ಆಯಿತು.
ಹ್ಞೂ ಹ್ಞೂ ಹ್ಞೂ. ಸೊ
ಮೈಯಲ್ಲೆಲ್ಲ ಮುಂಚೆ ಹೇಗಿದ್ರಿ, ಇವಾಗೆಲ್ಲ ಹೆಂಗೆ ಚೇಂಜ್ ಆಗಿದ್ರ?
ಹ್ಞೂ, ಪರವಾಗಿಲ್ಲ, ಚೇಂಜ್ ಆಗಿದೆ.
ಎಲ್ಲ ಚೇಂಜ್ ಆಗಿದೆ, ಎಲ್ಲ ನೋವೆಲ್ಲ ಕಡಿಮೆ ಆಗಿದೆ ಅಲ್ವಾ?
ಹ್ಞೂ ಹ್ಞೂ, ಕಡಿಮೆ ಆಗಿದೆ.
ಹಾಂ ಸರಿ.
ಇವಾಗ ಇದನ್ನೇನು ಮಾಡ್ತೀರಾ ಮೇಡಮ್? ನಿಮ್ಮ ಕೈಯಲ್ಲಿ ಇವಾಗ ಏನಿದೆ?
ಇದನ್ನು ನಾವು ತೋರಿಸ್ತೀನಿ ಸರ್ ಏನು ಮಾಡ್ತೀನಂತ. ಬಾಮ್ಮ ಮುಂದೆ.
ಇದು ಹಿಂಗೆ ಇಟ್ಕೊಳ್ಳೋಣ.
ಹ್ಞೂ, ಕೊಡಿ ಕೊಡಿ.
ಇದು ಬಂಧಿಸೋದು ಸರ್.
ಹ್ಞೂ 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 ಹ್ಞೂ
ಎಲ್ಲ ತೆಗೆದ್ಬಿಟ್ಟು ಆ ಗಾಳಿ ಹೊರಗಡೆ ಹೋಗ್ಬಾರ್ದು. ಏನು ನಾವು ತೆಗೆದಿರ್ತೀವಿ ಬ್ರಹ್ಮ ರಾಕ್ಷಸ ಅಂತ ಹೇಳ್ತೀವಲ್ವಾ, ಅದು ಹೊರಗಡೆ ಹೋಗ್ಲಾರ್ತಾರೆ ಈ ಥರ ಬಂಧಿಸ್ತೀವಿ.
ಹ್ಞೂ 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 ಹ್ಞೂ
ಬಂಧಿಸ್ಬಿಟ್ಟು ಇದ್ರೊಳಗಡೆ ಇರಬೇಕು, ಅದು ಹೊರಗಡೆ ಬರೋಂಗಿಲ್ಲ.
ಹ್ಞೂ ಹ್ಞೂ. ಎಲ್ಲಿ ಮತ್ತೆ ಇದನ್ನು ಫೈನಲ್?
ಇದು ಮಣ್ಣಲ್ಲಿ ನಾವು ಒಳಗಡೆ ಹಾಕ್ತೀವಿ ಸರ್. ಒಂದು ಗುಂಡಿ ತೆಗೆದ್ಬಿಟ್ಟು ಆ ಗುಂಡಿಯಿಂದ ಒಳಗಡೆ ಹಾಕ್ತೀವಿ ಇದನ್ನು.
ಹಾಂ ಹಾಂ.
ಅದಿಷ್ಟು ದಿನ ಅಂತ ಇರುತ್ತೆ.
ಸ್ಮಶಾನದಲ್ಲ? ಹ್ಞೂ ಹ್ಞೂ. ಅಲ್ಲ, ಮತ್ತು ಬೇರೆಯವರು?
ಇಲ್ಲ, ಮಶಾನದಲ್ಲಿ ಹಾಕಲ್ಲ, ಮಶಾನದಲ್ಲಿ ಹಾಕಲ್ಲ, ನಮಗೆ ಸಂಬಂಧಪಟ್ಟ ಜಾಗದಲ್ಲಿ ಹಾಕ್ತೀವಿ.
ಮತ್ತು ಕತ್ರಿ
ಓಕೆ ಓಕೆ. ಹ್ಞೂ. ಸೊ ಇದು ಅದರಲ್ಲಿ ಅವರಲ್ಲಿದ್ದಿದ್ದು ಇದಕ್ಕೆ ಬಂದಿದೆ ಅಂತನಾ?
ಹಾಂ, ಇದಕ್ಕೆ ಬಂದಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ತೆಗೆದ್ಬಿಟ್ಟಿದ್ದೀವಿ ಇದರಲ್ಲಿ. ಇದರ ಬಂದು ಮಾಡಿ ಇದು ಇಟ್ಬಿಡ್ತೀವಿ ಹಿಂಗೆ. ಇವಾಗ ಯಾರ್ಯಾರು ಬರ್ತಾರೆ ಅವ್ರಿಗೆ ಹಳೆ ನೋವು 40 ವರ್ಷ, 30 ವರ್ಷ, 20 ವರ್ಷದಂತ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಎಲ್ಲಿ ಹೋದ್ರೂ ಹೋಗಲ್ಲ. ಅಂಥದ್ದೇನು ಮಾಡಿದ್ದು ಈ ಥರ ಮಾಡಲೇಬೇಕು ನಾವು.
ಹ್ಞೂ ಹ್ಞೂ
ಅಂಥದ್ದು 40 ವರ್ಷ 20 ವರ್ಷ ತೆಗೆದು ತೆಗೆದು ಈ ಥರ ಮಾಡಿದ್ರೇ ಅದು ಹೋಗುತ್ತೆ.
ಹ್ಞೂ
ಇಲ್ಲ ನಾವು ಹಿಂಗೆ ಮಾಡಿ ಕಳಿಸಿದ ತಕ್ಷಣ ಮನೆಗೆ ಹೋದ ತಕ್ಷಣ ಮತ್ತೆ ಬಂದ್ಬಿಡುತ್ತೆ, ತಿರ್ಗಾ ಬರುತ್ತೆ.
ಹ್ಞೂ. ತಿರ್ಗಾ ಬರುತ್ತೆ.
ಈ ಥರ ಮಾಡಿದ್ರೆ ಬರಲ್ಲ.
ಓಕೆ. ಸೊ ಇದು ಇಲ್ಲಿಗೆ ಕ್ಲಿಯರ್ ಆಯಿತು.
ಹಾಂ, ಇವಾಗ ಇವ್ರಿಗೆ ಕುಂಬಳಕಾಯಿ ನಾವು ತಡೆ ಹೊಡೆದ್ಬಿಟ್ಟು ಇವಾಗ ಕಳಿಸ್ಕೊಡೋದಷ್ಟೆ.
ಹ್ಞೂ ಹ್ಞೂ. ಮತ್ತೆ ಬರಬೇಕಾ ಇವರು? ಹಾಂ. ಓಕೆ.
ಹ್ಞೂ,
ಅಂದರೆ ಈಗ ಮತ್ತೆ ತಿರ್ಗಾ ಇನ್ನೊಂದು ಸರಿ ಬರಬೇಕಾಗುತ್ತಾ ಇಲ್ಲ ಇಷ್ಟೇ ಸಾಕಾ?
ಇಲ್ಲ ಬರಬೇಕಾಗತ್ತೆ. ನಾವು 3 ತಡೆ ಹೇಳಿರ್ತೀವಿ, ಮತ್ತೊಂದು ತಡೆಗೆ ಬರಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ. ಈಗ ಫಸ್ಟ್ ಟೈಮ್ಗೆ ಇವ್ರಿಗೆ ಇಷ್ಟು ಸಮಾಧಾನ ಆಗಿದೆ.
ಈಗ ಎರಡನೇದು, ಈಗ ಎರಡನೇದು.
ಹಾಂ, ಇಷ್ಟು ಸಮಾಧಾನ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಫಸ್ಟು ಬಂದಿದ್ದರು, ಆವಾಗ ಸ್ವಲ್ಪ ಏನೋ ಇನ್ನೂ ಇದೆ ಅಂತಂದರು.
ಸೊ
ಇದು ಎರಡನೇ ಟೈಮ್ ಬಂದಿದ್ದಾರೆ. ಆ ಎರಡನೇ ಟೈಮ್ ಪೂರ್ತಿ ತೆಗ್ದಿದ್ದೀವಿ ಸರ್. ಮೂರನೇ ಟೈಮ್ ಇನ್ನು ಬಂದು ಹಂಗೆ ಸುಮ್ಮನೆ ತಡೆ ಹೊಡ್ಸ್ಕೊಂಡು ಹೋಗ್ಬೇಕು.
ಓಕೆ, ಇವಾಗ ಇದು ತಡೆ ಹೊಡಿತೀರಾ ನಿಧಾನನಾ?
ಇಲ್ಲ, ಹೊಡಿತೀವಿ. ಇದನ್ನೊಂದು ಇಬ್ಬರು ಇದಾರೆ ನೋಡಿಬಿಟ್ಟು ಅವ್ರಿಗೆ ಒಂದು ಒಟ್ಟಿಗೆ ಇಟ್ಬಿಟ್ಟು ಹೊಡಿತೀನಿ.
ಹಾಂ, ಓಕೆ ಓಕೆ, ಹೊಡೀರಿ. ನಮಸ್ಕಾರ.
ಸರ್, ಇವರು ಫಸ್ಟ್ ಬಂದಾಗೆ ತುಂಬ ಇವ್ರಿಗೆ ನಿದ್ದೆ ಬರ್ತಿರಲಿಲ್ಲ, ಮೈಕೈ ನೋವು, ಏನೇನೋ ಬಂದು ಇವ್ರಿಗೆ ಹಿಂಸೆ ಕೊಡೋದು ಆ ಥರ ಎಲ್ಲ ಆಗ್ತಾಯಿತ್ತು. ಸ್ಟಾರ್ಟಿಂಗಲ್ಲಿ ತುಂಬ ತಲೆನೋವು, ತಲೆಭಾರ ಎಲ್ಲ ಇತ್ತು. ಮೈ ನೋವು ಅಂದರೆ ಬೇಡ, ಅಷ್ಟೊಂದು ನೋವು ಅನುಭವಿಸ್ತಾಯಿದ್ರು. ಫಸ್ಟ್ ಬಂದಾಗೆ ನಾವು ಒಂದೊಂದು ಎಲ್ಲ ಸ್ವಲ್ಪ ತೆಗೆದು ಕಳಿಸಿದ್ವಿ. ಎರಡನೇ ಸರಿ ಬಂದಾಗ 50% ಕಳಿಸಿದ್ವಿ. ಈಗ ಮೂರನೇ ತಡೆಯಲ್ಲಿ ಪೂರ್ತಿ ತೆಗೆದಿದ್ದೀವಿ. ಇವಾಗ ಅವರಿಗೆ ಎಲ್ಲ ಕಡಿಮೆ ಆಗಿದೆ, ಒಳ್ಳೆ ನಿದ್ದೆ ಮಾಡ್ತಿದ್ದಾರೆ. ಫಸ್ಟು ನಿದ್ದೆ ಅಂದರೆ ಇರಲಿಲ್ಲ ಅವ್ರಿಗೊಂದು ಸ್ವಲ್ಪ ನಿದ್ದೆ ಇರಲಿಲ್ಲ ನೈಟ್ ಆದರೂ. ಇವಾಗ ಚೆನ್ನಾಗಿ ನಿದ್ದೆ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಇವತ್ತು ಕ್ಲೋಸ್ ಸರ್ ಇವತ್ತು ಕೇಸು, ಮೂರನೇ ತಡೆ ಕ್ಲೋಸ್ ಆಯಿತು.
ಇದು ಮೂರನೇ ತಡೆನಾ?
ಅವ್ರ ಹತ್ರ ಕೇಳ್ಕೊಳ್ಳಿ ಸರ್, ಅವ್ರಿಗೆ ಏನೇನಾಯಿತು ಅಂತ ಕೇಳ್ಕೊಳ್ಳಿ.
ಹೇಳಿ ಮೇಡಮ್, ಯಾವ ಥರ ತೊಂದರೆ ಇತ್ತು, ಏನು ಸಮಸ್ಯೆ?
ಮೈಕೈ ನೋವಿತ್ತು, ನಿದ್ದೆ ಬರ್ತಿರಲಿಲ್ಲ, ತುಂಬ ಹಿಂಸೆ ಆಗ್ತಿತ್ತು ರಾತ್ರಿ ಹೊತ್ತು.
ಹ್ಞೂ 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 ಎಷ್ಟು ವರ್ಷದಿಂದ?
ಸುಮಾರು ವರ್ಷದಿಂದ ಇತ್ತು ಇದೇ ಥರ.
ಸುಮಾರು ಅಂದರೆ
ತುಂಬ ವರ್ಷದಿಂದ ಇತ್ತು ಸಹ. ಎಲ್ಲ ಆಸ್ಪತ್ರೆಗೂ ತೋರಿಸಿದ್ವಿ, ಮೇಲಾಗಲಿಲ್ಲ. ಇಲ್ಲಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ, ಚೇಂಜ್ ಆಗಿದೆ.
ಇದು ಏನು ಸಮಸ್ಯೆ ಅಂತ ಏನು ಆಸ್ಪತ್ರೆಯಲ್ಲಿ ಏನು ಹೇಳಿದ್ರು?
ಟ್ರೀಟ್ಮೆಂಟ್ ತೊಗೊತಿದ್ದೆ ಮೈಕೈ ನೋವಿಗೆ, ಎಷ್ಟು ಟ್ರೀಟ್ಮೆಂಟ್ ತೊಗೊಂಡ್ರು ಮೇಲಾಗ್ತಿರ್ಲಿಲ್ಲ.
ಹ್ಞೂ
ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಡ್ವಿ.
ಹ್ಞೂ
ಇಲ್ಲಿ ಬಂದಮೇಲೆ ಏನೋ ಸ್ವಲ್ಪ ಚೇಂಜ್ ಆಗಿ ಮೇಲಾಗಿ.
ಆಸ್ಪತ್ರೆಯಲ್ಲಿ ಏನಂತ ಹೇಳಿದರು, ಏನು ಸಮಸ್ಯೆ ಅಂತ ಹೇಳಿದರು?
ಅದೇ ಬಾಡಿ ವೀಕ್ ಆಗಿದೆ, ಏನೇನೋ ಟ್ರೀಟ್ಮೆಂಟ್ ಕೊಡೋರು ವೀಕ್ ಆಗಿದೆ ಅಂದ್ಬಿಟ್ಟು.
ಹ್ಞೂ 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 ಬಟ್ ಅದು ವರ್ಕ್ ಆಗಿಲ್ಲ.
ವರ್ಕ್ ಆಗಿಲ್ಲ.
ಸರಿ, ಇಲ್ಲಿ ಬಂದ ಮೇಲೆ ಯಾವ ಥರ ಅದು ಕ್ಲಿಯರ್ ಆಗಿದ್ದು ನಿಮಗೆ?
ಸ್ವಲ್ಪ ನೋವೆಲ್ಲ ಕಮ್ಮಿ ಆಗಿದೆ. ನಿದ್ದೆನೂ ಮಾಡ್ತಾಯಿದ್ದೀನಿ ರಾತ್ರಿ ಹೊತ್ತು ಚೆನ್ನಾಗಿ.
ಎಷ್ಟು ವರ್ಷದಿಂದ ನಿದ್ದೆ ಇರಲಿಲ್ಲ ಸರಿಯಾಗಿ?
ತುಂಬ ವರ್ಷದಿಂದ ಇರಲಿಲ್ಲ ಸರ್.
ಹ್ಞೂ
ಎಲ್ಲ ದೇವಸ್ಥಾನಕ್ಕೂ ಹೋಗಿ ಸುತ್ತಿದ್ದೀವಿ, ಎಲ್ಲೂ ವಾಸಿ ಆಗಿಲ್ಲ. ಇಲ್ಲಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ.
ಯಾಕೆ ಬೇರೆ ದೇವಸ್ಥಾನದಲ್ಲಿ ಯಾಕಾಗಿಲ್ಲ?
ಗೊತ್ತಿಲ್ಲ.
ಓಕೆ, ಸೊ ಇವಾಗ ನೆಮ್ಮದಿ ನಿದ್ದೆ ಮಾಡ್ತಾ ಇದ್ದೀರಾ.
ಹ್ಞೂ.
ಏನು ಮಾಡ್ಕೊಂಡಿರೋದು ನೀವು?
ಏನಿಲ್ಲ, ಮನೇಲೇ ಇದ್ದೀನಿ, ವರ್ಕ್ ಮಾಡ್ತಾಯಿದ್ದೀನಿ.
ಕೆಲಸ ಮಾಡ್ತೀರಾ? ಮನೆ ಕೆಲಸ ಮಾಡ್ತೀರಾ?
ವರ್ಕು ಫ್ಯಾಕ್ಟ್ರಿಗೆ ಹೋಗ್ತಿದ್ದೀನಿ.
ಯಾವೂರವ್ರು ಹೇಳ್ಬೋದಾ?
ಬೇಡ ಸರ್.
ಓಕೆ ಓಕೆ, ಹೇಳಿ ಮೇಡಮ್, ಈಗ ಏನು ತೊಂದರೆ ಇತ್ತು ಇವ್ರದ್ದು, ಯಾವ ಥರ ಸರಿ ಮಾಡಿಕೊಟ್ರಿ?
ಸರ್, ಇವ್ರಿಗೆ ನಾವು ತಡೆ ಹೊಡೆದ್ವಿ, ಎರಡು ಸರಿ ತಡೆ ಹೊಡೆದ್ವಿ ಇವರಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಗಾಳಿ ಇತ್ತು, ಮೇನ್ ಬಂದು ಒಂದು ಗಂಡಸಿನ ಗಾಳಿ ಇತ್ತು.
ಹ್ಞೂ ಹ್ಞೂ
ಆ ಗಾಳಿಯಿಂದ ಇವ್ರ ಸಂಸಾರನೇ ಹಾಳು ಮಾಡಿಬಿಟ್ಟಿತ್ತು ಅದು.
ಓಕೆ.
ಅವ್ರ ಯಜಮಾನ್ರು ಇಲ್ಲ, ತೀರೋಗ್ಬಿಟ್ರು. ಅದನ್ನು ಸಾಯಿಸಿಬಿಡ್ತದು.
ಹ್ಞೂ
ಆಮೇಲೆ ಇವ್ರಿಗೆ ತುಂಬ ಜನಗಳದ್ದು ಟಾರ್ಚರ್ ಜಾಸ್ತಿ ಆಯಿತು.
ಹ್ಞೂ
ಹಾಗಾಗಿ ನೋವು, ಅದು ಒಂದು ಕಡೆಗೆ ನೋವು ತಿಂತಾಯಿದ್ರು, ಇನ್ನೊಂದು ಕಡೆಗೆ ಇವ್ರಿಗೆ ಮೈಕೈ ನೋವು, ಆ ಗಾಳಿ ಹಿಂಸೆ ಕೊಡ್ತಾಯಿತ್ತು. ಹಾಗಾಗಿ ನಾವು ಸ್ವಲ್ಪ ಗಾಳಿನ ತೆಗೆದ್ಬಿಟ್ಟು ಅವ್ರದ್ದೆಲ್ಲ ಸ್ವಲ್ಪ ಕ್ಲಿಯರ್ ಮಾಡಿದ್ದೀವಿ ಸರ್. ಆದರೆ ತುಂಬ ನೋವು ತಿಂದಿದ್ದಾರೆ, ಹೊರಗಡೆ ಜನಗಳಿಂದ ನೋವು ಜಾಸ್ತಿ ತಿಂದಿದ್ದಾರೆ.
ಹ್ಞೂ ಹ್ಞೂ
ಆ ಗಾಳಿ ಒಂದು ಜಾಸ್ತಿ ನೋವು ಕೊಟ್ಬಿಟ್ಟಿದೆ. ಬಟ್ ಅವ್ರಿಗೆ ಹೇಳಕ್ಕೆ ಬರ್ತಾ ಇಲ್ಲ ಅಷ್ಟೇ ಅನಿಸುತ್ತೆ, ಆದರೆ ಜಾಸ್ತಿ ನೋವು ತಿಂದಿದ್ದಾರೆ. ಇವಾಗ ಆರಾಮಾಗಿದ್ದಾರೆ.
ಮೇಯ್ನು ಇದು ಅದು ಯಾರು ಅಂತ ಇವ್ರ ಸಂಬಂಧಿಕರ ಗಾಳಿ ಯಾವುದು?
ಇಲ್ಲ ಸರ್, ಅದು ಬಂದು ಈ mata manthraದಿಂದ ಬಂದು ಸೇರ್ಕೊಂಡಿರೋ ಗಾಳಿ ಅದು.
ಓಕೆ.
ನಾವು ಅವ್ರು ಫಸ್ಟ್ ಈ ಥರನೇ ಮಳೆ ಚುಚ್ಚಿ ಚುಚ್ಚಿ ತೆಗೆದಿದ್ವಿ. ಇವತ್ತು ಮೂರನೇ ತಡೆ ಏನೇ ಇಲ್ವಲ್ಲ, ಅದಕ್ಕೆ ಮಾಡಿಲ್ಲ. ಹಂಗೆ ಈ ಕುಂಬಳಕಾಯಿ ತಡೆ ಹೊಡೆದ್ಬಿಟ್ಟು ಅವ್ನ ಕಳಿಸ್ಕೊಡು.
ಓಕೆ, ಅಂದರೆ ಇವಾಗ ನಿಮಗೆ ಸುಮಾರು ವರ್ಷದಿಂದ ಇದ್ದಿದ್ದ ಸಮಸ್ಯೆ ಇದು, ಬಟ್ ಇವತ್ತು ಕ್ಲಿಯರ್ ಆಗೈತೆ.
ಹ್ಞೂ.
ಯಜಮಾನ್ರು ಏನು ಮಾಡ್ಕೊಂಡಿದ್ರು, ಯಾಕೆ ಅವರು ತೀರೋಗಿದ್ದು, ಏನಾಗಿತ್ತು ಅವ್ರಿಗೆ
ಹೀಗೆ ಜಗಳ.
ಗೊತ್ತಿಲ್ಲ. ಮನೆ ಜಗಳನ?
ಹ್ಞೂ.
ಅಂದರೆ ಯಾವ ಥರ ಏನು ಮಾಡಿಸಿದ್ರು ಅಂತ ಹೇಳ್ಬೋದಾ ಮೇಡಮ್ ಇವ್ರದ್ದು?
ಹಾಂ, ಹೇಳ್ಬೋದು ಸರ್, ಏನು ತೊಂದರೆ ಇಲ್ಲ. ಬಟು ಇವ್ರು ಚೆನ್ನಾಗಿರಬಾರ್ದು ಅಂತ ಮಾಡಿಸಿದ್ದಾರೆ. ಜೀವನದಲ್ಲಿ ಚೆನ್ನಾಗಿರಬಾರ್ದು, ನೋವು ತಿಂತಾ ಇರಬೇಕು, ಸುಖವಾಗಿರಬಾರ್ದು ಅಂತ ಮಾಡಿ ಆ ಗಾಳಿ ಕಳಿಸಿದ್ದಾರೆ. ಅದು ಬಂದು ಅದೇ ಥರ ಮಾಡಿಬಿಡ್ತು. ಅವ್ರು ಹೆಂಗೆ ನೆನೆಸ್ಕೊಂಡು ಕಳಿಸಿದ್ದಾರೆ ಅದೇ ಥರ ನೋವು ತಿಂದರು ಅವರು, ಆ ಥರ ಮಾಡಿದ್ದಾರೆ ಸರ್. ಈ ಹುಡುಗಿ ರಾಯಚೂರ್ದವ್ರವರು.
ರಾಯಚೂರು.
ಹಾಂ, ರಾಯಚೂರದಿಂದ ಅಲ್ಲಿದ್ದದ್ದು ಹುಡುಗಿ. ಅಂದರೆ ಅಲ್ಲೇ ಈ mata manthraದಿಂದ 3 ದೆವ್ವ ಬಿಟ್ಟಿದ್ರು ಸರ್ ಈ ಹುಡುಗಿ ಮೇಲೆ.
ಹ್ಞೂ ಹ್ಞೂ
3 ದೆವ್ವ ಬಿಟ್ಟು ಎಲ್ಲೆಲ್ಲ ತೋರಿಸಿದ್ದಾರೆ, ಎಷ್ಟೆಷ್ಟು ಒದ್ದಾಡಿದ್ದಾಳೆ, ಎಲ್ಲಿ ತೆಗೆದಿಲ್ಲ, ಎಲ್ಲಿ ಹೋಗಿಲ್ಲ. ಅದು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿದ್ದಾರೆ. ಒಂದು ಹಾಸ್ಪಿಟ್ಲಿಗೆ ಅಂದರೆ 3 ಲಕ್ಷ 4 ಲಕ್ಷ ಖರ್ಚು ಮಾಡಿದಾರಂತೆ. ಅಷ್ಟು ಖರ್ಚು ಮಾಡಿದರೂ ಎಲ್ಲಿ ವಾಸಿಯಾಗಿಲ್ಲ. ಮತ್ತು ದೇವಸ್ಥಾನ, ಸುಮಾರು ದೇವಸ್ಥಾನಗಳು ಹೋಗಿದ್ದಾರೆ, ಎಲ್ಲಿ ಹೋಗಿಲ್ಲ. ಇಲ್ಲಿ ನನ್ನ ಹತ್ರ ಬಂದಮೇಲೆ ನಾನು ಯಾರೋ ಅವರು ಇನ್ನು ಬಂದು ಹೋದವ್ರು ಯಾರೋ ಹೇಳಿದ್ದಾರೆ, ಅದ್ರ ಮುಖಾಂತರ ಇವರು ವಿಡಿಯೋ ನೋಡಿಲ್ಲ, ಬೇರೆಯವ್ರು ಹೇಳಿದ ಮುಖಾಂತರ ನನ್ನ ಹತ್ರ ಬಂದರು. ಬಂದು ನಾನು ನೋಡಿದಾಗ ಇವ್ರಿಗೆ ಗಾಳಿ ಇದೆ ಅಂತಲೂ ಗೊತ್ತಿಲ್ಲ, 3 ದೆವ್ವ ಇದೆ ಅಂತಲೂ ಗೊತ್ತಿಲ್ಲ. ಸುಮ್ಮನೆ ಇದು ಹಾಸ್ಪಿಟ್ಲ್ ಕಾಯಿಲೆ ಏನೋ ಅಂತ ಫುಲ್ ಆ ಹುಡುಗಿ ಎಲ್ಲ ತಿಂದಾಕ್ಬಿಟ್ಟಿದೆ ಸರ್. ಮೈಯಲ್ಲಿ ಏನೇ ಇಲ್ಲ, ಎಲ್ಲ ಫುಲ್ ವೀಕ್, ಕೈ ಕಾಲು ಮೂಳೆ ಒಂದೊಂದು ಚಿಕ್ಕ ಚಿಕ್ಕ ಮೂಳೆ ಸತ ನೋವುತ್ತೆ ಆ ಹುಡುಗಿಗೆ. ಸುಮ್ಮನೆ ಹಿಂಗೆ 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 ಬಿದ್ದರೆ ಹಿಂಗೆ ಬಿದ್ದೋಗುತ್ತೆ, ಆ ಥರ ಆಗಿಬಿಟ್ಟಿದ್ಲು. ನಾನು ಬಂದು ಇಲ್ಲಿ 2 ಸರಿ ಅವಳು ಬಂದಿರೋದಷ್ಟೇ, ಇನ್ನು ಒಂದೇ ತಡೆ, ಇನ್ನು ಎರಡನೇ ತಡೆ ಹೊಡೆದಿಲ್ಲ. ಒಂದೇ ತಡೆಗೆ ಆ ಹುಡುಗಿ ಈ ಲೆವೆಲ್ ಬಂದಿದ್ದಾಳೆ ಸರ್. ಕುತ್ಕೊಂಡ್ರೆ ಸುಮ್ಮನೆ ಅಳ್ತಾ ಇತ್ತು, ಜೋರಾಗಿ ಅಳ್ತಾ ಇತ್ತು. ಅವರಮ್ಮ ಎಲ್ಲ ಹಿಡ್ಕೊಂಡು ಹೋಗ್ಬೇಕು. ಇವಾಗ ಅವ್ರ ಬಾಯಲ್ಲೇ ಕೇಳಿ ಸರ್ ಏನೇನಾಗಿದೆ ಅಂತ, ಅವರೇ ಹೇಳ್ತಾರೆ.
ಹೇಳಿ ಮೇಡಮ್, ಯಾವ ಥರ ಏನು ತೊಂದರೆ ಆಗಿತ್ತು?
ನನಗೀಗ 3 ವರ್ಷ ಆಯ್ತು ರೀ ಇದು ಗಾಳಿ ಇದ್ದು.
ಹ್ಞೂ
ಎಲ್ಲಿ ರಾಯಚೂರು, ಬೆಂಗಳೂರು ಎಲ್ಲ ತಲೆ ತೋರಿಸಿದ್ವಿ.
ಹ್ಞೂ
ಒಂದು ತಲೆ ಹಾಸ್ಪಿಟ್ಲಿಗೆ ಹೋದರೆ 3,000 4,000, ಒಂದೊಂದು ತಲೆ 1,000 ಆ ಥರ ಹೇಳ್ಬಿಟ್ರೆ ಏನಿದೆ ಅಂತಂದರೆ ನಿನ್ನ ಮೈಯಲ್ಲಿ ಬಿಳಿ ಕಣದ ರಕ್ತ ಇಲ್ಲ ಅಂತ ಹೇಳ್ತಾರೆ.
ಆಸ್ಪತ್ರೆಯಲ್ಲಿ ಹಂಗೆ ಹೇಳ್ತಾ ಇದ್ದಾರೆ.
ಹಾಂ ಅಂತಂದ್ಬಿಟ್ಟು ಒಂದು 4-5 ತಲೆ ತೋರಿಸಿದ್ವಿ ರೀ. ಆದಮೇಲೆ ಕೇಳಿದ್ವಿ ಅಲ್ಲಿ ಗಾಳಿ ಐತಿ ಅಮ್ಮ ಅಂತಂದು ತೋರಿಸಿದ್ವಿ, ಅಲ್ಲಿಯೂ ಕಡಿಮೆ ಆಗಲಿಲ್ಲ. ಆ ಥರ ಒಂದು 3-4 ತಲೆ ತೋರಿಸಿದ್ವಿ ರೀ, ಕಡಿಮೆ ಆಗಲಿಲ್ಲ. ಈಗ ಒಂದು ತಿಂಗಳಾಯಿತು ನಾವು ಇಲ್ಲಿ ಬಂದುಬಿಟ್ಟು. ಇಲ್ಲಿ ನಮ್ಮ ಚಿಕ್ಕಪ್ಪ ಆದವ್ರು ಹೇಳಿದ್ರು, ಈ ಥರ ಚೆನ್ನಾಗಿದ್ದಾರಮ್ಮ ತೋರಿಸು ಅಂತಂದು. ನಾವು ಈಗ ಬಂದಿದ್ದು ಒಂದು ವಾರ ಆಯ್ತು ರೀ ಇಲ್ಲಿ ತೋರ್ಸೋಕ್ಕೆ. ಒಂದು ತಡೆಗೆ ಆರಾಮಾಗಿದೆ ಒಂದು ಸ್ವಲ್ಪ. ಮೈ ಕೈಯೆಲ್ಲ ಚುಚ್ತಾ ಇದ್ದು, ಒಟ್ಟು ಕುಂದ್ರಕ್ಕೆ ಬರ್ತಾ ಇದ್ದಿಲ್ಲ, ಊಟ ಮಾಡ್ತಾ ಇದ್ದಿಲ್ಲ, ಆ ಥರ ಆಯ್ತಿತ್ತು. ಈಗ ಒಂದು ಸ್ವಲ್ಪ ಕಡಿಮೆ ರೀ.
ಎಷ್ಟು ವರ್ಷದಿಂದ ಇದು ಸಮಸ್ಯೆ?
3 ವರ್ಷದಿಂದ ರೀ.
ನಿಮಗಿದು ಈ ಗಾಳಿ ಈ ಥರ ಏನು ಅಂತ ಗೊತ್ತಿರಲಿಲ್ಲ?
ಗೊತ್ತಿತ್ತು ಅಂದರೆ ಎಲ್ಲ ತಲೆ ತೋರಿಸ್ತಿದ್ದೀವಿ ರೀ. ಆಯ್ತಮ್ಮ ನಿನಗೆ ಹುಷಾರಾಗೈತಿ ಅಂತಂದು ಹೇಳ್ತಿದ್ರು ಅವರು.
ಹ್ಞೂ
ಅಂದರೆ ಮನೆಗೆ ಹೋಗ್ಬಿಟ್ಟು ಮತ್ತೆ ಒಂದು ದಿನ ಚೆನ್ನಾಗಿರ್ತಿದ್ದೆ, ಎರಡನೇ ದಿನ ಮತ್ತೆ ಹೇಗಿರೋದು ಹಾಗೇ ಇರ್ತಾಯಿದ್ದೆ.
ಹ್ಞೂ
ಅಂದರೆ ಒಟ್ಟು ಊಟ ಸೇರ್ತಾ ಇದ್ದಿಲ್ಲ, ನಿದ್ದೆ ಬರ್ತಾ ಇದ್ದಿಲ್ಲ.
ಹ್ಞೂ. ಸೊ ಸುಮ್ಮನೆ ಅಂದರೆ ಊಟ ತಿನ್ನಂಗಿಲ್ಲ, ನಿದ್ದೆ ಮಾಡೋಂಗಿಲ್ಲ, ಹಿಂಗೆ ಇರೋ ಥರ.
ಹಾಂ, ಇಲ್ಲ. ಹ್ಞೂ.
ಓಕೆ ಓಕೆ. ಸೊ ಇಲ್ಲಿ ಬಂದಾದಮೇಲೆ ಇವಾಗ ಊಟ ಮಾಡೋದು, ನಿದ್ದೆ ಎಲ್ಲ
ಹಾಂ, ಊಟ 3 ಟೈಮ್ ಊಟ ಮಾಡ್ತೀನಿ, ಮಲ್ಕೊತೀನಿ, ಎಲ್ಲ ಸರಿ ಹೋಗುತ್ತೆ.
ಆರಾಮಿದ್ದೀರಾ ಈಗ?
ಹಾಂ, ಚೆನ್ನಾಗಿದೆ.
ಏನು ಮಾಡಿದ್ರು ಇವರು ಆ ಥರ?
ಈ ಥರ ಇವರು ನಿಂಬೆಹಣ್ಣೆ ಎಲ್ಲ ಅದು ಇದು ಮಾಡಿದರು. ಆಮೇಲೆ ಹಾಂ, ಇದೇ ಥರನೇ ಮಾಡಿದರು.
ಸೇಮ್ ಇದೇ ಥರನಾ? ಹ್ಞೂ ಹ್ಞೂ ಹ್ಞೂ. ಮಳೆ ಹೊಡೆದು ನಿಂಬೆಹಣ್ಣಿಗೆ ತೆಗ್ದಿರೋದು.
ಹಾಂ
ಓಕೆ. ಸೊ ಅಷ್ಟು ಮಾಡಿದ್ಮೇಲೆ ಸರಿ ಹೋಯಿತು.
ಹಾಂ, ಸರಿ ಹೋಯ್ತು.
ಹ್ಞೂ ಹ್ಞೂ ಹ್ಞೂ. ಓಕೆ. ಸೊ ಹೇಳಿ ಮೇಡಮ್, ಇವಾಗ ಇನ್ನೇನು ಮಾಡೋದಿದೆ?
ನಿಂದು ಒಂದೊಂದು ನರಗಳು ನೋಯ್ತೈತಲ್ಲ, ಅದ್ರ ಬಗ್ಗೆ ಹೇಳು.
ಯಾವ ಥರ ನರಗಳು ನೋಯ್ತಾ ಇದ್ದಿದ್ದು?
ನನಗೆ ಅಂದರೆ ಕೈಯಲ್ಲಿ, ಕೈ ಬೆರಳಲ್ಲಿ ಚುಚ್ತಾ ಇದ್ದವು ರೀ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಗೋಣ್ ಅಳ್ಳಾಡಿಸ್ಬೇಕಾದ್ರೆ ನೋವು ಆಗ್ತಿತ್ತು.
ಹ್ಞೂ ಹ್ಞೂ
ಕಾಲು ಅವೆಲ್ಲ ಬೆರಳು ಅಂಗಾಲು ಸರ್ತಿ ನನಗೆ ನಡೆಯಕ್ಕೆ ಬರ್ತಾ ಇದ್ದಿಲ್ಲ ರೀ. ಇಲ್ಲಿಗೆ ಬಂದಮೇಲೆ ಕಡಿಮೆ ಆಯಿತು. ಮೊಣ್ಕಾಲು ನೋವು ಜಾಸ್ತಿ, ಅಂದರೆ ಚುಚ್ತಾ ಇದ್ದವು ಜಾಸ್ತಿ.
ಹ್ಞೂ. ಡೈಲಿನಾ ಅದು?
ಡೇಲಿ ಹಂಗೆ ನೈಟ್ ಆದರೆ ಅಷ್ಟೇ ಹಂಗೆ ಚುಚ್ತಾ ಇದ್ದವು, ಡೇ ಆದರೆ ಹಂಗೆ ಚುಚ್ತಾ ಇದ್ದವು.
ಹಾಂ.
ಇಲ್ಲಿಗೆ ಬಂದುಬಿಟ್ಟಾದ್ಮೇಲೆ ಒಂದು ಸ್ವಲ್ಪ ಕಡಿಮೆ, ಅಂದರೆ
ಹ್ಞೂ ಹ್ಞೂ ಹ್ಞೂ. ಇವಾಗೇನು ಮಂಡಿ ಮೊಣಕಾಲು ನೋವು ಅವೆಲ್ಲ ಏನಿಲ್ಲ?
ಏನಿಲ್ಲ, ಸ್ವಲ್ಪ ಕಡಿಮೆ ರೀ.
ಓಕೆ ಓಕೆ. ಅಂದರೆ ಇನ್ನೂ ಸ್ವಲ್ಪ ಇದೆ ಅಂತನಾ?
ಹಾಂ.
ಇನ್ನೂ 2 ತಡೆ ಇದೆಯಲ್ಲ ಸರ್, ಫಸ್ಟ್ ತಡೆ ಮಾತ್ರ
ಹಾಂ. ಓಕೆ. ಒಂದು ತಡೆಗೆ ಇಷ್ಟು ಸಮಾಧಾನ ಆಗೈತೆ.
ಇಷ್ಟು ಸಮಾಧಾನ.
ಸೊ ಇನ್ನೂ ಎರಡು ಸಲ ನೀವು ಇವರಲ್ಲಿ ಬರಬೇಕು.
ಹೌದೌದು, ಇನ್ನು 2 ತಡೆ ಹೊಡೆದ್ರೇ ಅವಳು ಪೂರ್ತಿ ಹೊರಟೋಗುತ್ತೆ. ಎರಡನೇ ತಡೆಗೆ ನಾವು ಅರ್ಧ ಭಾಗ ತೆಗೆದುಬಿಡ್ತೀವಿ, ಮೂರನೇ ತಡೆಗೆ ಪೂರ್ತಿ ಹೋಗಿಸ್ಬಿಡ್ತೀವಿ.
ಯಾವ ಥರ ಪ್ರಯೋಗ ಆಗಿತ್ತು ಮೇಡಮ್ ಇವ್ರ ಮೇಲೆ?
ಸರ್, ಇದು ನನಗನ್ನಿಸೋ ಮಟ್ಟಿಗೆ ಇವರು ಏನು ಗೊತ್ತಿಲ್ಲ ಇವ್ರಿಗೇನೋ, ನಾನು ನೋಡಿದ ಮಟ್ಟಿಗೆ ಯಾವುದೋ ಒಂದು ಹೆಣ್ಣು ಕೇಳಿದ್ದಾರೆ ಹುಡುಗಿನ.
ಹ್ಞೂ. ಹಾಂ
ಇವರು ತಂದೆ ತಾಯಿಗಳು ಇನ್ನೂ ಚಿಕ್ಕ ಹುಡುಗಿದ್ದಾಳೆ, ನಾವು ಕೊಡಲ್ಲಪ್ಪ ಹುಡುಗಿನ, ಇನ್ನೊಂದು ಸ್ವಲ್ಪ ದಿನ ಅವಳು ಓದಲಿ, ಇನ್ನೊಂದು ಸ್ವಲ್ಪ ದೊಡ್ಡ ಇದಾಗಲಿ ಆಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ. ಓಕೆ.
ಅಷ್ಟೇ ಅವರು ದ್ವೇಷ ಇಟ್ಕೊಂಡು ಈ ಹುಡುಗಿ ಮೇಲೆ, ಈ ಹುಡುಗಿ ನನ್ನ ಮದುವೆ ಆಗಿಲ್ಲಲ್ಲ, ಬೇರೆ ಯಾರಿಗೂ ಮದುವೆ ಆಗ್ಬಾರ್ದು, ಇರಲೇಬಾರ್ದು ಅಂದ್ಬಿಟ್ಟು ಅವರು ಅದೇ ಥರ ಇಟ್ಕೊಂಡು mata manthra ಮಾಡಿ 3 ದೆವ್ವ ಕಳಿಸಿ ಈ ಥರ ಮಾಡಿಟ್ಬಿಟ್ಟಿದ್ದಾರೆ ಸರ್ ಹುಡುಗಿ.
ಹ್ಞೂ ಹ್ಞೂ ಹ್ಞೂ
ಬರೀ ಹೆಣ್ಣು ಕೇಳಿದ್ದು ಅಷ್ಟೇ ಒಂದು ತಪ್ಪು, ಬೇರೆ ಏನು ಮಾಡಿಲ್ಲ ಹುಡುಗಿ, ಆ ಥರ ಮಾಡಿದ್ದಾರೆ.
ಹ್ಞೂ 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 ಹ್ಞೂ. ಅಂದರೆ ಈಗ ಇವಾಗ ನಮ್ಗೆ ಹೆಣ್ಣು ಕೊಟ್ಟಿಲ್ಲ, ಬೇರೆ ಎಲ್ಲೂ ಯಾರಿಗೂ ಕೊಡೋಂಗಿಲ್ಲ ಅಂತ ಮಾಡಿರೋದಾ?
ಹಾಂ, ಯಾರಿಗೂ ಇವಳು ಮದುವೆ ಆಗಬಾರ್ದು, ಇವಳು ಯಾರನ್ನೂ ಮದುವೆನೂ ಆಗಬಾರ್ದು, ಇವಳು ಇರಲೂಬಾರ್ದು, ಸಾಯಲೇಬೇಕು.
ಸಾಯಲೇಬೇಕು ಅನ್ನೋ ಥರ ಮಾಡಿರೋದು.
ಆ ಲೆವೆಲ್ಗೆ ಬಂದುಬಿಟ್ಟಿದ್ಲು ಫಸ್ಟು ಸ್ಟಾರ್ಟಿಂಗ್ ನೋಡಿದ್ರೆ ಹಂಗಿದ್ಲು.
ಹ್ಞೂ.
ಎದ್ದು ನಿಂತ್ಕೊಳ್ಳೋಕೆ ಕಾಲೇ ಇರಲಿಲ್ಲ ಸರ್ ಅವಳಿಗೆ, ಕಾಲು ಹಂಗೆ ಗಡಗಡ ನಡುಗ್ತಾ ಇತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ
ಇವಾಗ ಕುಂತಿದ್ದಾಳೆ ಹಿಂಗೆ, ಆವಾಗ ಹಂಗೆ ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಅಷ್ಟಿತ್ತು ಅವಳಿಗೆ.
ಹ್ಞೂ. ಓಕೆ. ಅಂದರೆ ಅದು ಇವ್ರದ್ದು ಪ್ರಯೋಗ ಆಗಬೇಕಂದ್ರೆ ಇವ್ರ ವಸ್ತುಗಳು ಏನಾದರೂ ಬೇಕಾಗುತ್ತಾ?
ತೊಗೊಂಡಿದ್ದಾರೆ ಸಂಬಂಧಿಕರಲ್ವಾ, ಎಲ್ಲ ತೊಗೊಂಡು ಹೋಗಿದ್ದಾರೆ.
ಹಾಂ ಹಾಂ.
ಎಲ್ಲ ತೊಗೊಂಡೋಗಿ ಗೊಂಬೆ ಮಾಡಿ, ಗೊಂಬೆದಿಂದ ಈ ಮಳೆಗಳು ಒಡೆದು ಒಡೆದು ಹೆಂಗೆ ಹೆಂಗೆ ಚುಚ್ಚಿ ಚುಚ್ಚಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದೇ ಥರ ಇವಳಿಗೆ ಎಲ್ಲೆಲ್ಲ ನರಗಳು, ಕೈ ಕಾಲುಗಳು, ಬೆನ್ನು, ಕತ್ತು, ತಲೆ ಎಲ್ಲ ಕಡೆ ಚುಚ್ತಾ ಥರ ನೋವು.
ಹ್ಞೂ ಹ್ಞೂ
ಇವಾಗ ನಾನು ಅದೇ ಥರ ಚುಚ್ಚಿ ಚುಚ್ಚಿ ನಾನು ತೆಗೆದೆ ಇವಳಿಗೆ.
ಮತ್ತೆ ಇವಾಗ ಇಲ್ಲಿ ಕ್ಲಿಯರ್ ಮಾಡಿ ಆದಮೇಲೆ ಮತ್ತೆ ಅಲ್ಲಿಂದ ಮತ್ತೇನಾದರೂ ತೊಂದರೆ ಆಗುತ್ತಾ ಇಲ್ಲ?
ಇಲ್ಲ ಸರ್, ನಾವು ಅಷ್ಟರೊಳಗೆ ನಾವು ಎಲ್ಲ ರೆಡಿ ಮಾಡಿಬಿಟ್ಟು ಬಂಧನ ಮಾಡಿಬಿಡ್ದು ಅವ್ರಿಗೇನು ನಾವು ಆಗಬಾರ್ದು ಅಂತ ತಿರುಗಿ ಬಂದ್ರೂ ಅದು ರಿಟರ್ನ್ ಅವ್ರಿಗೆ ಹೋಗ್ಬೇಕು ಹೊರತು ಇವಳಿಗೇನು ಆಗಂಗಿಲ್ಲ.
ಹಾಂ, ಇವ್ರಿಗೇನು ಬೇಕೋ ಸೇಫ್ಟಿ ಮಾಡಿ.
ಎಲ್ಲ ಮಾಡಿಬಿಡ್ತೀವಿ.
ಸೂಪರ್, ಓಕೆ, ಒಳ್ಳೇದಾಗಲಿ. ಮತ್ತೆ ಮಾಡಿ.